ಎಲ್ಲರಿಗೂ ನಮಸ್ತೆ. ನಾವು forensicscience ಎಕ್ಸಿಬಿಷನ್ ಬಗ್ಗೆ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ನಡೆದಾಡುವ ನಮೂನೆ. ಅಂದರೆ ನಾವು ನಡೆದಾಡೋ ಪಾದಗಳ ಕೋನ ಒಂದೇ ರೀತಿ ಇರಲ್ಲ, ಅದು ಅವರ ದೇಹದ ತೂಕ ಎತ್ತರದ ಮೇಲೆ ನಿರ್ಧಾರ ಆಗಿರುತ್ತೆ. ಇದು forensicscience ಲ್ಯಾಬಲ್ಲಿರೋ ಕೆಲವು ಪಾದಗಳ ಉದಾಹರಣೆಗಳು. ಅಂದರೆ ಒಬ್ಬ ವ್ಯಕ್ತಿ ಉದ್ದ ಇದ್ದಾರಾ, ದಪ್ಪ ಇದ್ದಾರಾ, ಸಣ್ಣ ಇದ್ದಾರಾ ಅನ್ನೋದ್ರ ಮೇಲೆ, ಅದ್ರ ಡಿಪೆಂಡೆನ್ಸ್ ಮೇಲೆ ಮಾಡಿರೋದು. ನೆಕ್ಸ್ಟು ಗ್ಲಾಸ್ ಫ್ರ್ಯಾಕ್ಚರ್ಸ್ ಅಂದರೆ ಕಲ್ಲಿಂದ ಅಥವಾ ಯಾವುದ್ರಿಂದನಾದ್ರು ಗ್ಲಾಸಿಗೆ ಹೊಡೆದಾಗ ಅದು ಯಾವ ಥರ ಫ್ರ್ಯಾಕ್ಚರ್ ಆಗಿರುತ್ತೆ ಅನ್ನೋದನ್ನ ತೋರಿಸ್ತದೆ. ನೆಕ್ಸ್ಟು ಗನ್ ಅಂದರೆ ಗನ್ನಲ್ಲಿರೋ ಬುಲೆಟ್ಸ್ಗಳು ಅಂದರೆ 9 mm, 22 mm ಮತ್ತು 7.62 mm bullets, ಇದೇ ಥರ ವಿಧ ವಿಧವಾದ ಬುಲೆಟ್ಸ್ ಇರ್ತವೆ. ಇದರಿಂದ ಯಾವ ಗನ್ನಿಂದ ಫೈರ್ ಆಗೈತೆ ಅನ್ನೋದನ್ನು ನಾವು ಪತ್ತೆ ಹಚ್ಬೋದು. Next hair examination. Hair ಎಕ್ಸಾಮಿನೇಷನಲ್ಲಿ ನಾವು ಇದು ಮನುಷ್ಯನ ಕೂದಲ ಅಥವಾ ಪ್ರಾಣಿ ಕೂದಲ ಅಂತ ನಾವು ಚಿತ್ರದಲ್ಲಿ ತೋರಿಸಿರೋ ಥರ ನೋಡಬಹುದು. ಮರಣದ ನಂತರದ ಬದಲಾವಣೆಗಳು ಅಂದರೆ ವ್ಯಕ್ತಿ ಸತ್ತು ಎಷ್ಟು ದಿನ ಆಗೈತೆ, ಎಷ್ಟು ಗಂಟೆ ಆಗೈತೆ ಅನ್ನೋದನ್ನು ಅವನ ದೇಹದಲ್ಲಾಗೋ ಬದಲಾವಣೆಗಳಿಂದ ನಾವು ಪತ್ತೆ ಹಚ್ಬೋದು. ಇದು ಕೊಲೆನ ಪತ್ತೆ ಹಚ್ಚೋಕೆ ಈಸಿ ಆಗುತ್ತೆ. ನೆಕ್ಸ್ಟು ಜಜ್ಜು ಗಾಯಗಳು ಅಂದರೆ ಕಲ್ಲಿಂದ ಜಜ್ಜಿದಾರ ಅಥವಾ ಸುತ್ತಿಗೆ, ಇಟ್ಟಿಗೆ ಈ ಥರ ಯಾವ್ದಾದ್ರು ವಸ್ತುಗಳಿಂದ ಜಜ್ಜವ್ರ ಅಂತ ಗೊತ್ತಾಗುತ್ತೆ. ನೆಕ್ಸ್ಟು ಸುಟ್ಟ ಗಾಯಗಳು. ನಾವು ಕೈ ಮೇಲೆ ಬಿಸಿ ಹಾಲು, ಆ್ಯಸಿಡಾ, ಇದು ಹಾಲಾ ಅಥವಾ ಬಿಸಿ ನೀರಾ, ಯಾವ ರೀತಿ ಸುಟ್ಟ ಗಾಯ ಆಗೈತೆ ಅನ್ನೋದನ್ನು ಪತ್ತೆ ಹಚ್ಚಬಹುದು. ಮತ್ತು ಸಿಂಪಲ್ ವೂಂಡ್ಸ್ ಅಂದರೆ ಕೈ ಮೇಲಾಗಿರೋ ಫ್ರ್ಯಾಕ್ಚರ್ಸು ಅಂದರೆ ಯಾವುದರಿಂದ ಕೈನ ಕಟ್ ಮಾಡ್ಕೊಂಡಿದ್ದಾರೆ ಅಂತ ನಾವು ಪತ್ತೆ ಹಚ್ಬೋದು. ಇದು ಅಗ್ನಾಸ್ತ್ರದ ಗಾಯಗಳು. ನೆಕ್ಸ್ಟು ಹಲ್ಲು. ಹಲ್ಲುಗಳಲ್ಲಿ ಎರಡು ವಿಧಗಳಿರ್ತವೆ. ಅಂದರೆ ಮೊದಲನೇದು ಹಲ್ಲು ಹಾಲು ಹಲ್ಲು. ಆ ಹಾಲು ಹಲ್ಲುಗಳು ಬಿದೋದ ಮೇಲೆ ಹುಟ್ಟೋ ಹಲ್ಲುಗಳು ಶಾಶ್ವತ ಹಲ್ಲುಗಳು. ಇವು ನಮ್ಮ ದೇಹದಲ್ಲಿ ಶಾಶ್ವತವಾಗಿರ್ತವೆ. ಸೈಬರ್ ಕ್ರೈಮ್ಸ್ ಅಂದರೆ ಇತ್ತೀಚೆಗೆ ಸೈಬರ್ ಕ್ರೈಮ್ಸ್ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತೈತೆ. ಅಂದರೆ ಹ್ಯಾಕಿಂಗ್ಗಳು ಜಾಸ್ತಿ ಆಗ್ತಾಯಿದೆ. ಇದರಿಂದ ಹಲವಾರು ಅಪರಾಧಗಳು ನಡೀತೈತೆ. ನೆಕ್ಸ್ಟು ತರಕಾರಿ ವಿಷಗಳು. ನಾವು ತಿನ್ನೋ ಆಹಾರ ಎಲ್ಲವೂ ಶುದ್ಧವಾಗೇ ಇದ್ರೂ ಅದರಲ್ಲಿ ಕೆಲವು ವಿಷಗಳಿರ್ತವೆ. ಉದಾಹರಣೆಗೆ ಮೆಣಸಿನ್ಕಾಯಿ ಬೀಜ, ಕಾಚಿ ಬೀಜ, ಕಣಗಿಲೆ ಹೂವು. ನೆಕ್ಸ್ಟು ಕೋರ್ಟ್ ಅಂದರೆ ನ್ಯಾಯಾಧೀಶ ಅಪರಾಧಿ ಶಿಕ್ಷೆ ಕೊಡಿಸೋಂಥ ಸ್ಥಳ. ಸಾಚಾ ನೋಟು ಮತ್ತು ಖೋಟಾ ನೋಟುಗಳು ಅಂದರೆ ನಾವು ಅದು ಡೂಪ್ಲಿಕೇಟಾ ಒರ್ಜಿನಲ್ಲಾ ಅಂತ ಕಂಡುಹಿಡಿಯೋಕ್ಕೆ ಒಂದು ಮಿಷಿನ್ ಐತೆ. ಆ ಮಿಷಿನಲ್ಲಿ ನಾವು ಮಿಷಿನ್ನ ನಾವು ಯಾವಾಗ ತೋರಿಸ್ತೀವಿ.
ಇಲ್ಲಿ ನೋಡಿ, ನಾವು ತೋರಿಸ್ತಿರೋದು ಡೂಪ್ಲಿಕೇಟ್ ನೋಟು. ಇದರಲ್ಲಿ ರೇಷ್ಮೆ ನೂಲುಗಳು ಕಾಣಿಸ್ತಾ ಇಲ್ಲ ಮತ್ತು ಗಾಂಧೀಜಿ ಫೋಟೋ 100 ರುಪೀಸ್ ಅಂತ ಬರೆದಿರೋದು ಯಾವುದೂ ಸಹ ಕಾಣಿಸ್ತಾ ಇಲ್ಲ. ಇದು ಒರಿಜಿನಲ್ ನೋಟು. ಇದರಲ್ಲಿ ರೇಷ್ಮೆ ನೂಲುಗಳು ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ಮತ್ತು ಗಾಂಧೀಜಿ ಫೋಟೋ 100 ರುಪೀಸ್ ಅಂತ ಬರೆದಿರೋದು ಸಹ ಕಾಣಿಸ್ತಾ ಇದೆ. ಇದರಿಂದ ನಾವು ನೋಟು ಒರಿಜಿನಲ್ ಅಥವಾ ಡೂಪ್ಲಿಕೇಟ್ ಅಂತ ಕಂಡುಹಿಡಿಬಹುದು. ನೆಕ್ಸ್ಟ್ ಒಬ್ಬ ಆರೋಪಿನ ಅಪರಾಧಿ ಅಂತ ಪ್ರೂವ್ ಮಾಡಬೇಕಾದ್ರೆ ನಾವು ಬಂಧನ ಸರಪಳಿಯಲ್ಲಿ ತೋರಿಸಿರೋ ಎಲ್ಲ ಸಾಕ್ಷಿಗಳನ್ನು ನಾವು ಪತ್ತೆ ಹಚ್ಚಿದ ಮೇಲೆ ಆ ಆರೋಪಿ ಅಪರಾಧಿ ಅಂತ ನ್ಯಾಯಾಲಯದಲ್ಲಿ ಸಾಬೀತು ಮಾಡೋಕ್ಕಾಗೋದು.